ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ರಾಯರ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಅದ್ಭುತವಾದಂತಹ ಮಹಿಮೆನ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಹೇಳ್ತಾ ಇರುವಂತಹ ಒಂದು ಮಹಿಮೆ ಏನಿದೆ, ನಿಜಕ್ಕೂ ಇಂಥ ಒಂದು ಮಹಿಮೆನ ಕೇಳಿದ್ರೆ ರೋಮಾಂಚನವಾಗುತ್ತೆ. ರಾಯರಿಗೆ ಸಾಕಷ್ಟು ಜನ ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಸೇವೆ ಮಾಡ್ತಾರೆ. ರಾಯರ ಅನುಗ್ರಹವಾಗೋದನ್ನು ನೀವು ಕೇಳೇ ಇರ್ತೀರ. ಇವತ್ತು ಅವರಿಗೆ ಬಂದಂಥ ಒಂದು ಕಷ್ಟದ ಸಮಯದಲ್ಲಿ ರಾಯರ ಒಂದು ಸ್ಮರಣೆ ಮಾಡಿದ್ದಕ್ಕೆ ಅವ್ರಿಗೆ ಸಿಕ್ಕಂತಹ ಅನುಗ್ರಹ ಅಂತಲೇ ಹೇಳ್ಬೋದು. ಎಂಥ ಒಂದು ಅನುಗ್ರಹ ಆಯಿತು ಅಂದರೆ ನಿಜಕ್ಕೂ ನಿಮಗೂ ಕೂಡ ಆಶ್ಚರ್ಯವಾಗುತ್ತೆ. ಇಂತಹ ಒಂದು ಅದ್ಭುತವಾದಂತಹ ಮಹಿಮೆನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋರಿಗೆ ನಾನು ಈ ವಿಡಿಯೋಲಿ thanks ಹೇಳ್ತೀನಿ. ನಮ್ಮಲ್ಲಿ ಭಕ್ತಿ ಅನ್ನೋದು ಒಂದಿದ್ರೆ ಸಾಕು, ಆಡಂಬರದ ಪೂಜೆ ಅವಶ್ಯಕತೆ ಇಲ್ಲ ಅಂತ ನಾನು ಸಾಕಷ್ಟು ವೀಡಿಯೋಸಲ್ಲಿ ಹೇಳ್ತಾನೆ ಇರ್ತೀನಿ. ಭಕ್ತಿಯಿಂದ ಒಂದು ಕೈ ಮುಗಿದ್ರೂ ಸಾಕು, ರಾಯರ ನಾಮಸ್ಮರಣೆ ಮಾಡಿದ್ರೂ ಸಾಕು, ನಮಗೆ ಬಂದಂಥ ಆಪತ್ತು ನಿವಾರಣೆ ಆಗ್ಬಿಡುತ್ತೆ. ನಮ್ಮ ಮನೆಯಲ್ಲಿ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು ಇದೆ ಅಂದರೆ ನಮ್ಮ ಮನೆಯಲ್ಲಿ ಕಷ್ಟಗಳು ಮಂಜಿನಂತೆ ಕರಗೋಗುತ್ತೆ. ಏಕೆಂದರೆ ರಾಯರು ಸದಾ ನಮ್ಮ ನೆರಳಂತೆ ನಮ್ಮ ಜೊತೆ ನಿಂತು ನಮ್ಮನ್ನು ಸದಾ ಕಾಪಾಡ್ತಾರೆ. ರಾಯರಿಗೆ ಭಕ್ತರು ಅಂದರೆ ಅಷ್ಟು ಪ್ರೀತಿ. ಭಕ್ತಿಯಿಂದ ರಾಯರೇ ಅಂತ ಕರೆದ್ರೂ ಸಾಕು, ರಾಯರು ಖಂಡಿತವಾಗ್ಲೂ ಬಂದೇ ಬರ್ತಾರೆ ಅಥವಾ ಯಾವ್ದಾದ್ರು ಒಂದು ಸೂಚನೆಯನ್ನು ಕೊಟ್ಟೇ ಕೊಡ್ತಾರೆ. ಇದರ ಅನುಭವ ನಮಗೂ ಆಗಿದೆ, ಬಹುಶಃ ನಿಮ್ಮ ಜೀವನದಲ್ಲೂ ಆಗಿರಲೂಬಹುದು. ರಾಯರು ಎಂಥ ಕರುಣಾಮಯಿ ಅಂತ ಈ ಒಂದು ಮಹಿಮೆನ ಖಂಡಿತವಾಗ್ಲೂ ನೀವು ಕೇಳಲೇಬೇಕು. ಈ ಒಂದು ಮಹಿಮೆ ನಡೆದಿರೋದು ಶಿವಮೊಗ್ಗದಲ್ಲಿ. ಶಿವಮೊಗ್ಗದಲ್ಲಿ ಒಬ್ಬರು ವ್ಯಾಪಾರಿ ಇರ್ತಾರೆ. ಅವ್ರಿಗೆ 5 ವರ್ಷದ ಚಿಕ್ಕ ಮಗು ಇರುತ್ತೆ. ಆ ಮಗು ಅಕಸ್ಮಾತಾಗಿ ಕಳೆದು ಹೋಗ್ಬಿಡುತ್ತೆ. ಎಷ್ಟು ಹುಡುಕಿದ್ರೂ ಆ ಮಗು ಸಿಗೋದೇ ಇಲ್ಲ. ಅವ್ರಿಗಂತೂ ತುಂಬಾ ಬೇಜಾರಾಗುತ್ತೆ. ಆ ಒಬ್ಬ ವ್ಯಾಪಾರಿಗೆ ತಮ್ಮ ಕೂಡ ಇರ್ತಾನೆ. ಆತ ಕೂಡ ಊರಲ್ಲೆಲ್ಲ ತುಂಬ ಕಡೆ ಹುಡುಕ್ ಬಂದರೂ ಆ ಮಗು ಸಿಗೋದೇ ಇಲ್ಲ. ತುಂಬಾ ಬೇಜಾರಾಗುತ್ತೆ. ಅವರ ತಮ್ಮ ಮನೆಗೆ ಕೂಡ ಬಂದು ಕೂತ್ಕೊಂಡಿರ್ತಾರೆ. ಆವಾಗ ರಾಯರ ಫೋಟೋ ಅವ್ರ ಮನೆಯಲ್ಲಿರುತ್ತೆ. ಅವರು ಕೂಡ ರಾಯರ ಪೂಜೆ ಮಾಡ್ತಾ ಇರ್ತಾರೆ. ರಾಘವೇಂದ್ರ ಸ್ವಾಮಿಯ ಫೋಟೋಗೆ ಅವರು ನಮಸ್ಕಾರ ಮಾಡಿ, ರಾಯರೇ ಹೇಗಾದರೂ ಮಾಡಿ ನನ್ನ ಅಣ್ಣನ ಮಗು ಸಿಗೋ ಥರ ಮಾಡು, ಎಷ್ಟು ಹುಡುಕಿದ್ರೂ ಮಗು ಸಿಗ್ತಾ ಇಲ್ಲ ಅಂತ ತುಂಬ ಬೇಜಾರಲ್ಲಿ ಅವರು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಹಾಗೆ ತುಂಬ ಹುಡುಕಿ ಹುಡುಕಿ ಅವ್ರಿಗೆ ತುಂಬಾ ಆಯಾಸವಾಗ್ಬಿಟ್ಟಿರುತ್ತೆ. ಮನೆಗೆ ಬಂದಿರ್ತಾರಲ್ವ, ಹಾಗೆ ಅವರು ನಿದ್ದೆ ಕೂಡ ಮಾಡಿಬಿಡ್ತಾರೆ. ಏಕೆಂದರೆ ಊರೆಲ್ಲ ಆ ಒಂದು ಮಗುವನ್ನು ಹುಡುಕಿರ್ತಾರೆ. ಎಲ್ಲಿ ಹುಡುಕಿದ್ರೂ ಮಗು ಸಿಕ್ಕಿರೋದಿಲ್ಲ. ಹಾಗಾಗಿ ಅವ್ರಿಗೆ ತುಂಬ ಆಯಾಸ ಆಗಿರುತ್ತೆ. ಮನೆಗೆ ಬಂದಿರ್ತಾರಲ್ಲ, ಹಾಗೆ ಮಲ್ಕೊಂಡ್ಬಿಡ್ತಾರೆ. ಮಲ್ಕೊಂಡಾಗ ಆವಾಗ ಒಂದು ಘಟನೆ ನಡೆಯುತ್ತೆ. ರಾಯರು ಅವರ ಕನಸಿನಲ್ಲಿ ಬಂದು ಹೇಳ್ತಾರೆ, ನಿನ್ನ ಅಣ್ಣನ ಮಗು ಬಸ್ ಸ್ಟ್ಯಾಂಡಲ್ಲಿದೆ, ನೀನು ಈಗಲೇ ಹೋಗಿ ಮಗುವನ್ನು ಕರ್ಕೊಂಡು ಬಾ ಅಂತ ಹೇಳ್ತಾರಂತೆ. ನಿಜಕ್ಕೂ ಎಷ್ಟು ಆಶ್ಚರ್ಯವಾಗುತ್ತೆ ಅಲ್ವಾ? ಭಕ್ತಿಯಿಂದ ಫೋಟೋಗೆ ನಮಸ್ಕಾರ ಮಾಡಿದ್ದು ಅಷ್ಟೇ, ಪ್ರಾರ್ಥನೆ ಮಾಡಿಕೊಂಡಿದ್ದು ಅಷ್ಟೇ, ನಿಜಕ್ಕೂ ಅವರಿಗೆ ರಾಯರು ಅನುಗ್ರಹವನ್ನು ಮಾಡೇ ಬಿಟ್ಟರು. ಒಂದು ಸೂಚನೆಯನ್ನು ಕೊಟ್ಟು ಅದೃಶ್ಯರಾಗ್ತಾರೆ. ಆ ವ್ಯಕ್ತಿಗೆ ತುಂಬಾ ಆಶ್ಚರ್ಯವಾಗಿ ಎದ್ದು ಕೂಡಲೇ ಬಸ್ ಸ್ಟ್ಯಾಂಡ್ಗೆ ಹೋಗಿ ನೋಡ್ತಾರೆ. ಆ ಒಂದು ಜನಸಂದಣಿಯಲ್ಲಿ ಒಂದು ಕಟ್ಟೆ ಮೇಲೆ ಆ ಮಗು ಕೂತಿರುತ್ತಂತೆ. ಆವಾಗ ಇವ್ರಿಗೆ ತುಂಬಾ ಖುಷಿಯಾಗಿ ಆ ಮಗುವನ್ನು ಕರ್ಕೊಂಡೋಗಿ ಅವರ ಅಣ್ಣನ ಹತ್ತಿರ ಬಿಟ್ಟು ಬರ್ತಾರೆ. ನೋಡಿ, ರಾಯರ ಮಹಿಮೆ ಎಂಥದ್ದು ಅಂತ. ಸಾಕಷ್ಟು ಜನ ಪೂಜೆ ಮಾಡ್ತಾರೆ, ವ್ರತಗಳನ್ನು ಆಚರಣೆ ಮಾಡೋದಾಗಿರ್ಬೋದು, ಸೇವೆಯನ್ನು ಕೂಡ ಮಾಡ್ತಾ ಇರ್ತಾರೆ. ಆದರೆ ಇನ್ನೂ ಅನುಗ್ರಹವಾಗಿಲ್ವಲ್ಲ ಅಂತ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ.
ರಾಯರ ಅನುಗ್ರಹ ಸಿಕ್ಕಿಲ್ಲ ಅಂತ ಪಶ್ಚಾತ್ತಾಪನೆ ಪಡಬೇಡಿ. ಮುಂದೊಂದು ದಿನ ನಿಮ್ಮ ಸೇವೆಗೆ, ಭಕ್ತಿಗೆ ನಿಮಗೆ ಅನುಗ್ರಹ ಪ್ರಾಪ್ತಿ ಆಗೇ ಆಗುತ್ತೆ.
ನೋಡಿ, ರಾಯರಿಗೆ ಬರೀ ಭಕ್ತಿಯಿಂದ ಕೈ ಮುಗಿದ್ರೂ ಸಾಕು, ರಾಯರು ಅನುಗ್ರಹವನ್ನು ಮಾಡೇ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ಮಹಿಮೆ ಸಾಕ್ಷಿ ಅಲ್ವಾ. ನೋಡಿ, ಭಕ್ತಿಯಿಂದ ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು, ಆ ಮಗು ಇಂಥಲ್ಲಿ ಇದೆ ಅಂತ ರಾಯರು ಬಂದು ಸೂಚನೆಯನ್ನು ಕೂಡ ಕೊಟ್ಟೇ ಬಿಟ್ಟರು. ಯಾಕೆಂದರೆ ರಾಯರಿದ್ದಾರೆ ಅಂತ ಅಷ್ಟು ನಂಬಿಕೆ.
ನೋಡಿ, ರಾಯರು ಯಾವುದೋ ರೂಪದಲ್ಲಿ ಸೂಚನೆಯನ್ನು ಕೊಟ್ಟಿರ್ತಾರೆ. ನಾವು ಪ್ರತಿನಿತ್ಯ ಭಕ್ತಿಯಿಂದ ರಾಯರಿಗೆ ಪೂಜೆ ಮಾಡ್ತಾ ಇರ್ತೀವಿ ಅಲ್ವಾ? ಅದು ಫೋಟೋನೇ ಆಗಿರ್ಬೋದು, ವಿಗ್ರಹನೇ ಆಗಿರ್ಬೋದು, ಪ್ರತಿನಿತ್ಯ ನಾವು ಪೂಜೆ ಮಾಡಿ ಒಂದು ಮಂತ್ರವನ್ನು ಹೇಳಿದ್ರೂ ಸಾಕು,
ಎಂಥದ್ದೇ ಆಪತ್ತು ಬರಲಿ ರಾಯರು ಅದನ್ನು ನೋಡ್ಕೊಳ್ತಾರೆ. ಎಲ್ಲ ಕಷ್ಟಗಳನ್ನು ಖಂಡಿತವಾಗ್ಲೂ ನಿವಾರಣೆ ಮಾಡೇ ಮಾಡ್ತಾರೆ. ನೀವು ರಾಯರಿದ್ದಾರೆ ಅಂತ ನಂಬಬೇಕು ಅಷ್ಟೆ. ಎಲ್ಲ ರಾಯರ ಮೇಲೆ ಬಿಟ್ಬಿಡಿ, ಅವರೇ ಎಲ್ಲ ನೋಡ್ಕೊಳ್ತಾರೆ. ನಾವು ಮಠದಲ್ಲಿ ತಂದಂಥ ಮಂತ್ರಾಕ್ಷತೆನೇ ಆಗಿರ್ಬೋದು, ಮೃತಿಕೆ ಆಗಿರ್ಬೋದು, ನಮ್ಮ ಮನೇಲಿದೆ ಅಂದರೆ ಎಂಥದ್ದೇ ಸಮಸ್ಯೆ ಎದುರಾದ್ರೂ ಅದೆಲ್ಲ ಖಂಡಿತ ನಿವಾರಣೆ ಆಗೇ ಆಗುತ್ತೆ. ನೀವು ಸಾಕಷ್ಟು ಮಹಿಮೆಗಳನ್ನು ಕೇಳೇ ಇರ್ತೀರ ಅಲ್ವಾ? ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಭಕ್ತಿ ಇರಬೇಕು. ನಾವು ಒಂದು ಮಠಕ್ಕೆ ಹೋಗಬೇಕು ಅಂದ್ರೂ ರಾಯರು ಕರೆಸ್ಕೋಬೇಕು. ಹಾಗಾಗಿ ಅವರ ಅನುಗ್ರಹ ಇದ್ರೇ ಇದೆಲ್ಲ ನಡೆಯೋಕ್ಕೆ ಖಂಡಿತ ಸಾಧ್ಯ. ಪ್ರಸಾದ ಸಿಗಬೇಕು ಅಂದ್ರೂ ನಮಗೆ ಅದು ಇದ್ದರೆ, ಅಂದರೆ ನಮಗೆ ಅದು
ಲಭ್ಯ ಇದ್ದರೆ ಮಾತ್ರ ಸಿಗುತ್ತೆ, ಇಲ್ಲಾಂದರೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಇತ್ತೀಚೆಗೆ ನಡೆದಂಥ ಒಂದು ಘಟನೆನೇ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೀನಿ. ರಾಯರ ಮಠಕ್ಕೆ ಹೋಗಿ ಸೇವೆ ಮಾಡ್ತಾಯಿದ್ದೆ. ಮಂತ್ರಾಲಯದಿಂದ ಒಬ್ಬರು ಮಠದವ್ರಿಗೆ ಪ್ರಸಾದ ತಂದುಕೊಟ್ರು. ಆ ಒಂದು ಪರಿಮಳ ಪ್ರಸಾದ ನನಗೆ, ನನ್ನ ಹಸ್ಬೆಂಡಿಗೆ ಸಿಕ್ತು.
ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ಆ ಒಂದು ಪ್ರಸಾದದಲ್ಲಿ ನಮಗೂ ಕೂಡ ಒಂದು ಚೂರು ಪ್ರಸಾದ ಸಿಕ್ತಲ್ಲ, ತುಂಬಾ ಖುಷಿಯಾಯಿತು. ಅದರಲ್ಲೂ ನಮಗೆ ಲಭ್ಯ ಇತ್ತು, ಹಾಗಾಗಿ ಸಿಕ್ತು. ನೋಡಿ, ಮನೆಯಲ್ಲಿದ್ದಂಥ ರಾಯರ ಫೋಟೋಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಕ್ಕೆ ರಾಯರು
ಸ್ವಪ್ನದಲ್ಲಿ ಬಂದು ಸೂಚನೆಯನ್ನು ಕೂಡ ಕೊಟ್ಟರು, ಮಗು ಎಲ್ಲಿದೆ ಅಂತ. ನಿಜಕ್ಕೂ ಇದು ಅದ್ಭುತವಾದಂಥ ಮಹಿಮೆನೇ ಅಂತ ಹೇಳ್ತೀನಿ. ರಾಯರು ನಂಬಿದಂಥ ಭಕ್ತರನ್ನ ಎಂದಿಗೂ ಕೈ ಬಿಡೋದಿಲ್ಲ. ಅದಕ್ಕೇ ಅಲ್ವಾ ರಾಯರನ್ನ ಕಲಿಯುಗದ ಕಾಮಧೇನು ಅಂತ ಕರೆಯುವಂಥದ್ದು. ಆ ಒಂದು ಮಗು ಸಿಕ್ಕಿದ ಮೇಲಂತೂ ತುಂಬಾ ಖುಷಿಯಾಗುತ್ತೆ. ರಾಯರ ಮಹಿಮೆಯನ್ನು ಎಲ್ಲರೂ ಕೊಂಡಾಡ್ತಾರೆ. ಸ್ನೇಹಿತರೆ, ಕೇಳಿದ್ರಿ ಅಲ್ವಾ ರಾಯರ ಮಹಿಮೆನ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.